ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ. ಎಲ್ಲೇದಿನಂದ್ರೆ ನಗರದ ನಗರ ದಾಟಿ ಮಕ್ಕೊಂಡಿದ್ದೆ. ಬೆಳಿಗ್ಗೆ ಐದುವರೆಗೆ ಎದ್ದು ಬಂದೆ, ಅಲ್ಲಿ ಏಳು ಗಂಟೆ ಆಗ್ಬಿಟ್ಟೈತೆ. ಇವಾಗ ಎಲ್ಲಿದ್ದೀನಿ ಅಂದ್ರೆ ಕೋಲಾರ ಬ್ಯಾಂಕ್ನಾಗ ಇದ್ದೀನಿ. ನಾವು ಕೋಲಾರ ಬ್ಯಾಂಕಿಂದ ಲೆಫ್ಟಿಗೆ ಹೋಗ್ಬೇಕು. ಇದೆ ನೋಡಿ ಕೋಲಾರ ಬ್ಯಾಂಕು. ಇನ್ನೇ ಇನ್ನೊಂದು ನಾಲ್ಕು ಕಿಲೋಮೀಟರ್ ಹೋಗಿ ಲೆಫ್ಟಿಗೆ ಹೋಗ್ಬೇಕು ಊರೊಳಗೆ. ಆ, ಯಾರಪ್ಪ ಯಾವ್ದಪ್ಪ ಅದು ಅಂದ್ರೆ ನಾಸಿಕ್ ರೋಡ್ಗೆ. ಅದೇ ಲೋನಿ ಸಂಗಮ್ನೇರ್ ಹೋಗಿ ಹೋಗೋ ರೋಡಲ್ಲ ಹೋಗ್ತಿದ್ವಲ್ಲ, ಅದೇ ರೋಡ್ಗೆ ಹೋಗೋದು ನಾಸಿಕ್ಕಿಗೆ. ಇದು ವಾಪಿಗೆ ಹೋಗ್ಬೇಕಂದ್ರೆ ಗುರು ರಾತ್ರಿ ನಿದ್ದೆ ಬಂದಿತ್ತಂದ್ರೆ ಎಂತಿಂತ ನಿದ್ದೆ ಅಲ್ಲ, ಚಿತ್ರ ನಿದ್ದೆ ಬಂದಿತ್ತು. ಸುಮ್ನೆ ಹಿಂಗೆ ತ- ಇದು ಗಾಡಿ ನಾವು ಮಾಮೂಲಿ ಡೀಸೆಲ್ ಹಾಕ್ಸ್ತೀವಿ, ಆ ಬಂಕ್ನಾಗ ಡೀಸೆಲ್ ಹಾಕ್ಸ್ಕೊಂಡೆ ಒಂದ್ ಹತ್ತು ಸಾವಿರ ಹಾಕಿ ಅಲ್ಲೇ ಬಂಕ್ ಮೇಲೆ ಸೈಡ್ ಹಾಕ್ಬಿಟ್ಟೆ. ಪಕ್ಕದಾಗ ಡಾಬ್ ಇತ್ತು, ಸೈಡ್ ಹಾಕಿ ಹೋಗಿ ಊಟ ಮಾಡಿ ಬಂದು ಸುಮ್ನೆ ಹಿಂಗ್ ತಲೆ ಇಟ್ಟೆ ಗುರು. ಬೆಳಗಿನ ಜಾವ ಒಂದೇ ಸಲ ಮೂರ್ ಗಂಟೆಗೆ ಹೆಸರಾಗಿದ್ದು. ಮತ್ತೆ ಎದ್ದು ಇನ್ನ ಮೂರ್ ಗಂಟೆ ಅಲ್ಲ ಅಂತೇಳಿ ಅವಾಗ ಮಕ್ಕಂಡು ಆ ಮತ್ತೆ ಹೆಸರಾತು ಐದುವರೆಗೆ. ಐದುವರೆ ಆಗಿತ್ತು ಅವಾಗ. ಐದುವರೆ ತಕೊಂಡ್ ಬಂದೆ, ಹೋಗ್ತಾ ಇದ್ದೀನಿ. ಒಂದು ಸಲ ಕೋ- ಇದು ಕೋಲಾರ ಬ್ಯಾಂಕ್ ದಾಟಿ ಸಿಗನ್ ಬನ್ನಿ ಲೋನಿ ರೋಡಲ್ಲಿ. ಗುರು, ಈ ರೋಡು ಮೊನ್ನೆ ಬೇಸಿಗೆಗೆ ಮಾಡಿದ್ ರೋಡ್ ಇದು ನೋಡಿ. ಮಳೆಗಾಲದಾಗ ಏನೇನಿಲ್ಲ, ಹಳೆ ತಗ್ಗು ಗುಂಡಿ ಬಿದ್ಬಿಟ್ಟ ಡೈವರ್ಷನ್. ಇಲ್ಲೇ ಹೋಗೋಣ, ಸೀದಾ ಹೋಗೋಣ. ಯಾರೋ ಸೀದಾ ಹೋಗ್ತಾನೆ, ಇವ್ನು ಯಾರೋ ಲೆಫ್ಟಿಗೆ ಹೋಗ್ತಾನೆ. ಗಾಡಿ ಎಲ್ಲ ಲೆಫ್ಟಿಗೆ ಹೋಗ್ತಿದಾವೆ, ನಾವು ಲೆಫ್ಟಿಗೆ ಹೋಗಿ ಹೈವೇ ಯಾಕಡೆ ಈ ಕಡೆ ಹೋಗೋಣ. ಒನ್ ವೇ ನೋಡಿ, ಡೈವರ್ಷನ್ ಗೊತ್ತಾಗಲ್ಲ ಈ ಕಡೆ, ಹಂಗ್ ಮಾಡಿರ್ತಾರೆ. ರೋಡ್ ಕೆಲಸ ನಿಲ್ಲಿಸ್ದಂಗ ಅದಾರ ಆಲೆ ಎಲ್ಲಿ ಮಾಡ್ತಿಲ್ಲ. ಅಲ್ಲಿ ಸಿರ್ಗಿ ಹತ್ರ ಒಂದೆರಡು ಬ್ರಿಡ್ಜ್ ಅದ ಗುರು. ಅವು ನಾನು ಈ ರೋಡ್ನಾಗ ಓಡಾಡ್ದಾಗ ಅಷ್ಟ್ ನೋಡ್ತಾ ಇದ್ನಿ, ಆ ಎರಡು ಬ್ರಿಡ್ಜ್ ಅರ್ಧಕ್ಕೆ ಹಂಗೆ ನಿಂತಿದಾವೆ. ಅವನ್ನೇನ್ ಮಾಡೋ ಲಕ್ಷಣಗಳೇ ಇಲ್ಲ ಅನ್ಸುತ್ತೆ. ಇದಂತೂ ಮೊನ್ನೆ ಲಾಸ್ಟ್ ಟ್ರಿಪ್ ಬಂದಾಗ ಎಲ್ಲ ಜಲ್ಲಿ ಹಾಕಿ ಹೊಡಿಯಾರು. ಈ ಕಡೆ ಮಾಡಿ ಕೈ ಬಿಟ್ಟಿದ್ದಾರೆ, ಆ ಕಡೆ ಹಂಗೆ ಬಿಟ್ಟಿದ್ದಾರೆ. ನೋಡಿ ಹೋಗ್ತಾ ಇದೀನಿ. ಯಾಕೋ ಜಾಮ್ ಆಗ್ಬಿಟ್ಟೈತ್ ಗುರು, ಡೈವರ್ಷನ್ ಕೊಟ್ಟಿದ್ದಾನೇನೋ, ಬನ್ನಿ ನೋಡೋಣ. ಯಾವ್ದು ಗುರುದು ಕೋಲಾರ ಬ್ಯಾಂಕ್ ದಾಟಿ ನಾಸಿಕ್ ರೋಡಾಗ ಹೋಗ್ತಾ ಇದೀನಿ. ಲೋನಿ ರೋಡ್ ಇದೆ ನೋಡಿ. ಇಲ್ಲಿ ಆಲೆ ರೋಡ್ನಾಗ ಒಂದ್ ನಾಲ್ಕೈದು ಸಲ ಓಡಾಡಿದ್ನಿ. ಮತ್ತೆ ಹಿಂಗಾದ್ರು ಯಾವ್ದೋ ಆದ್ರೂ ಇದ್ರಾಗೆ ಹೋಗ್ತಾ ಇದೀನಿ. ಆ ಕಡೆ ಶಿರ್ಡಿ ಮೇಲೆ ಹೋಗೋಣ ಅಂತಿದ್ದೆ, ಅಲ್ಲಿ ಬೇಜಾರು ಹೋಗಕ್ಕೆ ಶಿರ್ಡಿ ಮೇಲೆ. ಆ ಕಡೆಯಿಂದ ಬರ್ಬೇಕಾದ್ರೆ ಬೇಕಾದ್ರೆ ಶಿರ್ಡಿ ಮೇಲೆ ಬರೋಣಂತೆ, ನೋಡೋಣ. ಇವಾಗ ಸದ್ಯ ಇಲ್ಲೇ ಹೋಗೋಣ. ಅಂಶ ಅದಾವೆ, ಯಾಕೋ ಗಾಡಿಗಳು ಸ್ಲೋ ಆಗಿ ಹೋಗ್ತಾ ಇದಾವೆ ಗುರು. ಈ ಗಾಡಿನ ತೊಳಿತಾರ ಇಲ್ಲೋ ಇವ್ರು, ಹಂಗೆ ತಗೊಂಬರ್ತಾರ. ನಮ್ ಕರ್ನಾಟಕ ಬಸ್ ನೋಡಿ, ಗೌರ್ಮೆಂಟ್ ಬಸ್ ತೊಳಿದಲ್ಲೇ ಹೊರಕ್ಕೆ ತರೋದಿಲ್ಲ ಡಿಪೋದಿಂದ. ಇವ್ರು ತೊಳಿಯಲ್ಲ ಏನಿಲ್ಲ, ಇವ್ರು ಯಾವಾಗ್ಲೂ ತೊಳಿಯೋದು. ಎಷ್ಟು ಗಲೀಜಾಗಿದೆ ನೋಡು, ಹಳೇ ಬಸ್ ಕಂಡಂಗ್ ಕಾಣ್ತಾ ಇತ್ ನೋಡಿ ಅದು. ಸುಮ್ನೆ ಅದನ್ನೇ ತಗೊಂಡ್ ಬರ್ತಾರೆ. ಇದೇ ಇದು ಮಹಾರಾಷ್ಟ್ರ ಗೌರ್ಮೆಂಟ್ ಬಸ್ ಅದು. ಕೊಳಕ್ ನಮ್ಮ ಮಕ್ಳು.
ಗುರು ಇವಾಗ ಬಂದು ನಾಸಿಕ್ ರೋಡ್ ಹತ್ತಿದೀನಿ. ಹತ್ತು ರೋಡ್ ಹತ್ತೋದ್ಕಿಂತ ಮುಂಚೆನೆ ನಿಲ್ಸಿ ಅಲ್ಲಿ ಬ್ರೇಕ್ಫಾಸ್ಟ್ ಮತ್ತೆ ಬ್ರೇಕ್ಫಾಸ್ಟ್ ಏನಂದ್ರೆ ಮಹಾರಾಷ್ಟ್ರದ ಸ್ಪೆಷಲ್ ಗುರು ಅದು. ಎಲ್ಲಿ ನೋಡಿದ್ರು ಭಾರಿ ಫೇಮಸ್ ಅದು. ಮಹಾರಾಷ್ಟ್ರ, ಗುಜರಾತ್, ಗೋವಾ ಫುಲ್ ಸ್ಪೆಷಲ್ ಅದು. ಏನಂದ್ರೆ ವಡಪಾವು. ಅದನ್ನೇ ತಿಂದ್ ಬಂದೆ. ಗ್ಯಾಸ್ ಗಾಡಿಗೆ ಅಡಿಗೆ ಮಾಡ್ಕೊಳಕ್ಕೆ ಗ್ಯಾಸ್ ಇಲ್ಲ. ಸಿಲಿಂಡರ್ ನಾಗ್ಪುರ್ನಾಗ ಜಿಂದಾಲಿಗೆ ರೋಡಿಗೆ ಹೋದಾಗ ಅಲ್ಲೇ ಬಿಟ್ಟು ಬಂದಿದ್ದೆ. ಹೊಸ ಸಿಲಿಂಡರ್ ತಗೊಂಡಿಲ್ಲ ಒಬ್ನೇ ಅಂತೇಳಿ. ಮತ್ ನಾಗ್ಪುರ್ಗೆ ಹೋಗೋಣ ಅಂತ ಲೋಡ್ ಇತ್ತು, ನಾನು ಹೋಗ್ಲಿಲ್ಲ. ಬೇಜಾರಾಗೋತ್ ಗುರು. ಆ ಕಾಯಲ್ಗೆ ಹೋಗಿ ಯಾರು ಹಗ್ಲೆಲ್ಲ ಟಾರ್ಪಲ್ ಹಾಕ್ತಾರಂತೇಳಿ ಹೋಗ್ಲಿಲ್ಲ ನಾನು. ಹಾ, ನೆಕ್ಸ್ಟ್ ಟ್ರಿಪ್ ನಮ್ಮ ಹುಡುಗ ಬರ್ತನ ಅಂತ ಹೇಳಿದಾನ ಒಬ್ನ. ಅವನಿಗೆ ಕರ್ಕೊಂಡು ಇದು ಸಿಲಿಂಡರ್ ತಗೊಂಡು ಸಾಮಾನೆಲ್ಲ ಇಟ್ಕೊಳೋದು. ಅವಾಗ ಮಹಾರಾಷ್ಟ್ರ ಗುಜರಾತಿನ ಸ್ಪೆಷಲ್ಲೇ ತಿನ್ನೋದಿಲ್ಲ, ಅಡ್ಗೆ ಮಾಡ್ಕೊಂಡು ಉಣ್ತಾ ಇರೋದೆ ಸುಮ್ನೆ. ಹೋಗ್ತಾ ಇದೀನಿ ನೋಡಿ ನಾಸಿಕ್ ಹೈವೇಗೆ. ಗಿಡಗಳೆಲ್ಲ ಕಲರ್ ಚೇಂಜ್ ಆಗ್ಬಿಟ್ಟಿದಾವೆ. ಏನ್ ಕಲರ್ ಚೇಂಜ್ ಆಗಿದಾವೆ ಗುರು, ಒಣಗೋಗ್ಬಿಟ್ಟಿದಾವೆ ಯಾಕೋ ನೋಡಿ ಗಿಡಗಳು. ಕೆಳಗೆ ಆ ಕಡೆ ಈ ಕಡೆ ಎಲ್ಲ ಹಚ್ಚ ಹಸ್ರು ಆಗೈತೆ. ರೋಡ್ನಾಗಿರೋ ಗಿಡಗಳು ಒಣಗೋಗಿದಾವೆ. ಏನಕ್ಕೆ ಒಣಗೋಗಿದಾವ ಅಂತ ಕಾರಣ ಗೊತ್ತಿಲ್ಲ ನಮ್ಗೆ. ಯಾರಾದ್ರೂ ಗೊತ್ತಿದ್ರೆ ಹೇಳಿ ನೋಡಿ. ಸೂ ಬೆಳಗ್ಗೆ ವ್ಯೂ ಮಾತ್ರ ಸೂಪರ್ ಆಗಿ ಕಾಣ್ತಿದೆ. ಇವಾಗ ಒಂದ್ ಸ್ವಲ್ಪ ಬಿಸಿಲು ಬಂದಿತ್ತು ಅಷ್ಟೇ, ಆಮೇಲೆ ಬಿಸಿಲು ಹೋಗ್ಬಿಡ್ತು. ಆ ಏನ್ ಗುರುದು, ಬಿಸಿಲು ಬರ್ದಿದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ರೋಡ್ನಾಗೆ. ಯಾಕಂದ್ರೆ ಬಿಸಿಲು ಬಂತ ಅಂದ್ರೆ ಮುಗ್ದೆ ಹೋತು, ಫುಲ್ ಸೆಕೆ ಆಗ್ಬಿಡ್ತತೆ. ಆ ಕಡೆ ಘಾಟ್ ಸೆಕ್ಷನ್ ನಾಗ ಬಿಸಿಲು ಬರ್ದಂಗಿದ್ರೆ ಸಾಕು ನನಗೆ ಅಲ್ಲಿ. ಯಾಕಂದ್ರೆ ಟೈರ್ ಎಲ್ಲ ತಣ್ಣಗ ಇದು ಫುಲ್ ಹೀಟ್ ಆಗ್ಬಿಡ್ತವೆ. ಬಿಸಿಲು ಬರ್ದಂಗಿದ್ರೆ ಟೈರ್ ಕೂಲ್ ಇರ್ತವೆ. ಇನ್ನೇನು ಸಿನ್ನರ್ ಹತ್ರ ಇದೀನಿ, ಸಿನ್ನರ್ ಘಾಟಲ್ಲಿ ಸಿಗಂ ಬನ್ನಿ ಹೋಗಿ. ನೋಡ್ ಗುರು, ಮಳೆ ಸ್ಟಾರ್ಟ್ ಆಗ್ಬಿಡ್ತು ಸಿನ್ನರ್ನಾಗೆ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಹಚ್ಚ ಹಸಿರು ಕಾಣ್ತೈತೆ. ಲೈಟ್ ಆಗಿ ಒಂದೊಂದೇ ಹನಿ ಬರ್ತೈತೆ. ಇನ್ನೇನು ಇನ್ನೊಂದ್ ಹತ್ತು ದಾಟಿದ್ರೆ ಘಾಟ್ ಬರುತ್ತೆ. ಇದು ನಾನು ಹೋದ್ಸಲಿ ಬೇಸಿಗೆ ಟೈಮ್ ಮಳೆ ಬರ್ದಿದ್ದಾಗ ಬಂದಾಗ ನೋಡಕ್ ಏನೇನೋ ಚೆನ್ನಾಗಿರ್ಲಿಲ್ಲ ಇಲ್ಲಿ. ಬಟ್ಟ ಬೈಲು ಒಣಗೋಗಿತ್ತು ಎಲ್ಲ. ಮಳೆ ಸ್ಟಾರ್ಟ್ ಆತಂದ್ರೆ ನಾಸಿಕ್ ನಾಸಿಕ್ ಒಂದಲ್ಲ, ಎಲ್ಲೇ ಹೋದ್ರುನು ಒಂಥರ ನೋಡಕ್ ಖುಷಿ ಪ್ರಕೃತಿನ. ಹಿಂಗಿದ್ರೇನೆ ಚೆನ್ನಾಗ. ಇನ್ನ ಗುರು ಇದು ಯಾವ್ದು ಗುರು ಅದು, ಕೇರಳ ಸೈಡ್ ಹೋಗ್ಬಿಟ್ರಂತೂ ಇನ್ನೂ ಸಖತ್ತಾಗಿರ್ತತೆ. ಆದ್ರೆ ಏನ್ ಮಾಡ್ತೀರಾ, ಇವಾಗ ಮಳೆ ಬಂದು ಅಷ್ಟೊಂದೇನ್ ಚೆನ್ನಾಗಿಲ್ಲ ಅಲ್ಲಿ ಹೋಗಕ್ಕೆ. ಕೇರಳ ಹೋಗಕ್ಕೆ ಬೇಜಾರು. ಯಾಕ್ ಬೇಜಾರು ಅಂತೀರಾ, ಎಲ್ಲಾ ಫೋರ್ ಲೈನ್ ಕೆಲ್ಸ ನಡೀತೈತೆ, ಅದಕ್ಕೆ ಬೇಜಾರು ನನಗೆ ಹೋಗಕ್ಕೆ.
ಎಂ ಪಿನಲ್ಲಿ ಸಖತ್ತಾಗಿರುತ್ತೆ ಈ ಟೈಮಲ್ಲಿ ಎಂ ಪಿ ಅದೆಲ್ಲ. ಇನ್ನ ಹಿಮಾಚಲ್ಗೆ ಹೋಗೋಣ ಅಂತ ಇದೀನಿ, ನೋಡೋಣ ನೆಕ್ಸ್ಟ್ ಟ್ರಿಪ್. ದಿಲ್ಲಿ ಪಲ್ಲಿ ಸಿಕ್ಕರೆ, ದಿಲ್ಲಿ ಇಲ್ಲ ಪಂಜಾಬ್ ಸಿಕ್ಕರೆ ಲೋಡ್ ಮಾಡ್ಕೊಂಡು ಹೋಗೋಣ. ನಮ್ ದುರ್ಗದ ಗಾಡಿ ನೋಡಿ, ಅದು ಯಾರು ಪರಿಚಯ ಇಲ್ದೆ ಡ್ರೈವರ್ ಇರೋದು. ಹೋಗೋಣ ಬನ್ನಿ. ನೋಡಿ ನಾಸಿಕ್ ನಾಸಿಕ್ ಘಾಟ್ ಅಂತೀನಿ, ಸಿನ್ನರ್ ಘಾಟ್ ಇದು. ನೋಡಿ ಎದುರಿಗೆ ಹೆಂಗ್ ಕಾಣ್ತೈತೆ, ಅಲ್ಲೊಂದ್ ದೇವಸ್ಥಾನ ಐತೆ. ಆ ಗ್ಲಾಸ್ ಮಳೆ ಬಂದೈತೆ, ಸರಿಯಾಗಿ ಬರ್ತಿಲ್ಲ ನೋಡಿ. ಲಾಸ್ಟ್ ಟೈಮ್ ಅಲ್ಲಿ ಇದು ಇದು ಯಾವ ತರ ಕಾಣೋದು, ಇವಾಗ ಹೆಂಗ್ ಕಾಣ್ತಿದೆ ನೋಡಿ. ಪ್ರಕೃತಿ ಮಡಿಲಲ್ಲಿ ಹೋಗ್ತಾ ಇದೀನಿ. ಈ ಕಡೆ ನೋಡಿ, ಆ ಕಡೆನೂ ಹೆಂಗ್ ಕಾಣ್ತೈತೆ, ಎದುರುಗಡೆ ಸಖತ್ತಾಗ್ ಕಾಣ್ತಿದೆ. ಇಲ್ಲಿ ಒಂದೇ ಸಲ ಟರ್ನಿಂಗ್ ಆಯ್ತು ಗುರು. ಈ ಟರ್ನಿಂಗ್ ನಾಗೆ ಗಾಡಿ ಕಂಟ್ರೋಲ್ ಆಗೋದಿಲ್ಲ. ಲಿಫ್ಟ್ ಎತ್ತಿ ಲಿಫ್ಟ್ ಇಳಿಸಿದ್ರೆ ಮಾತ್ರ ಗಾಡಿ ಕಂಟ್ರೋಲ್ ಆಗೋದು. ಟಾಟಾ ಗಾಡಿ ಲಿಫ್ಟ್ ಎತ್ತಿದ್ರೆ ಗಾಡಿನೇ ಕೈ ಸಿಗಲ್ಲ, ಸ್ಲೋ ಆಗಲ್ಲ, ಹಂಗ ಹೋಗ್ತಿರ್ತೈತೆ. ಇಂಜಿನ್ ಬ್ರೇಕ್ ಹಾಕಿ ಇಳಿಸ್ಬೋದು. ಇಂಥ ಸಣ್ಣ ಘಾಟಿಗೆಲ್ಲ ಇಂಜಿನ್ ಬ್ರೇಕ್ ಏನಕ್ಕಂತೇಳಿ ಹಾಕ್ಲಿಲ್ಲ. ಆ ಕಡೆ ಐತಲ್ಲ ಇನ್ನು ಅದೆಲ್ಲ ಇಂಜಿನ್ ಬ್ರೇ ಬ್ರೇಕ್ ಹಾಕಿ ಇಳ್ಸೋಣ. ಇವಾಗ ಇಲ್ಲೇನ್ ಬೇಡ, ಇಲ್ಲಿ ಹಂಗೆ ಗೇರ್ನಾಗೆ ಇಳಿಸ್ಕೊಂಡು ಹೋದ್ರೆ ಆತ್ ನಿಧಾನಕ್ಕೆ. ಇನ್ನೇನು ಇನ್ನು ಮುಂದೆ ಕಾಣೋದು ಒಂದು ಟರ್ನಿಂಗ್ ಒಂದ್ ಲೆಫ್ಟಿಗೆ ಹೊಡೆದ್ರೆ ಮುಗೀತು. ನಾಸಿಕ್ನಾಗ ಹೋಗತ್ ಗಾಡಿ ಶಿಸ್ತು. ನೋಡಿ ಹೆಂಗ್ ಕಾಣ್ತಾ ಇದೆ ಗುರು ಎದುರುಗಡೆ ಗುಡ್ಡ. ಕ್ಯಾಮ್ರಾಮ್ಯಾನಿಗೆ ಕರ್ಕೊಂಡ್ ಬರ್ಬೇಕು ಗುರು ನೆಕ್ಸ್ಟ್ ಟ್ರಿಪ್ಪು. ಒಬ್ನಿಗೆ ಕ್ಯಾಮ್ರಾಮ್ಯಾನ್ ಇಟ್ಕೊಂಡ್ರೆ ಚೆನ್ನಾಗೆ ಸೆಟ್ ಆಗೋದು ಇದು, ಇಲ್ಲ ಅಂದ್ರೆ ಸರಿ ಹೋಗೋದಿಲ್ಲ. ಇವಾಗ ನಮಗೆ ಹೇಳಿದೀನಿ ಬರ್ತೀನ ಅಂತ ಹೇಳಿದಾನೆ, ನೆಕ್ಸ್ಟ್ ಟ್ರಿಪ್ ಕರ್ಕೊಳ್ಳೋಣ. ಇವಾಗ ಏನ್ ಮಾಡಂಗಿಲ್ಲ, ಒಂದ್ ಟ್ರಿಪ್ ಒಬ್ನೇ ವಿಡಿಯೋ ಮಾಡ್ಕೊಂಡು ಹೋಗೋಣ. ಈ ಮೈಕಿಂದ ಮೈಕಿಂದ ಅಡಾಪ್ಟರ್ ಹಾಕಿಲ್ಲ ಅಂದ್ರೆ ಏನ್ ತೊಂದ್ರೆ ಇಲ್ಲ. ಮೈಕಿಂದ ಅಡಾಪ್ಟರ್ ಹಾಕಿದೀನಲ್ಲ, ಇದು ಟ್ರಾನ್ಸ್ಲೇಟರ್ ಅಲ್ಲ ರಿಸೀವರ್ ಹಾಕಿದ್ನಿ, ಅದರಿಂದ ಒಂದ್ ಸ್ವಲ್ಪ ಫೋನ್ ಹಿಡ್ಕೊಳಕ್ಕಾಗಲ್ಲ. ಒಬ್ರು ಕ್ಯಾಮ್ರಾಮನ್ ಇರ್ಲೇಬೇಕು. ಒಬ್ರು ಇರೋದ್ಕಿನ್ನ ಇಬ್ರು ಇರೋದ್ ಚೆನ್ನಾಗೆ. ಇವಾಗ ನಾವು ಹೋಗ್ತಾ ಇರ್ತೀವಿ ದಾರಿಲಿ, ಹಗ್ಗ ಎಲ್ಲ ಲೂಸ್ ಆಗಿದಾವೆ. ಇವ್ ನನ್ ಗಾಡಿಲಿರೋ ಬೆಲ್ಟ್ ಇದಾವೆ, ಬೆಲ್ಟ್ ಹಾಕ್ತೀನಿ. ಬೆಲ್ಟ್ ಇರ್ಲಿಲ್ಲ ಅಂದಿದ್ರೆ ಏನ್ ಮಾಡ್ಬೇಕಾಗಿತ್ತು ಹೇಳಿ. ಒಬ್ರೇ ಹಗ್ಗ ಎಲ್ಲ ಲೂಸ್ ಆಗಿ ನೋಡ ನಿಟ್ಟೆಲ್ಲ ಬಗ್ಬಿಡೋದು. ಒಬ್ನಿರೋದ್ ಒಬ್ನೇ ಇರೋದ್ಕಿನ್ನ ಒಬ್ನಿರೋ ಇನ್ನೊಬ್ರು ಇಬ್ರು ಇರೋದು ಬೇಸು. ಗಾಡಿ ಏನಾದ್ರೂನು ಎಲ್ಲ ನಾವ್ ಹೋಗ್ ಬರಕ್ಕಾದ್ರೂ ಒಬ್ರು ಗಾಡಿ ಹತ್ರ ಇರ್ಲೇಬೇಕು. ಇಬ್ರು ಇದ್ರೆ ಬಹಳ ಚೆನ್ನಾಗೆ. ಆದ್ರೆ ಏನ್ ಮಾಡ್ತೀರಿ, ಸಿಕ್ತಿಲ್ಲ. ಸಿಕ್ತಿದಾರೆ ಇವಾಗೆಲ್ಲ ಸಬ್ಸ್ಕ್ರೈಬರ್ಗಳು. ಸಬ್ಸ್ಕ್ರೈಬರ್ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತಾರೆ. ನೋಡೋಣ ಯಾರು ಅಡ್ಜಸ್ಟ್ ಆಗ್ತಾರೋ ಅವ್ರಿಗೆ ಕರ್ಕೊಂಡ್ ಹೋಗೋಣ. ಒಂದ್ ಐದಾರು ಜನ ಫೋನ್ ಮಾಡಿದ್ದಾರೆ, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ. ನಮ್ದು N S truck traveller ಅಂತ ಹೇಳಿ ಇನ್ಸ್ಟಾ ಪೇಜ್ ಐತೆ, ಅದಕ್ಕೆ ಫಾಲೋ ಮಾಡ್ಕೊಳ್ಳಿ. ಏನನ್ನ ಡೌಟ್ ಡೌಟ್ ಇದ್ರೆ ಕೇಳೋರಿದ್ರೆ ಕೇಳ್ರಿ. ಯೂಟ್ಯೂಬ್ ಅಲ್ಲಿ ಮೆಸೇಜ್ ಹಾಕಿ ರಿಪ್ಲೈ ಮಾಡಲ್ಲ ರಿಪ್ಲೈ ಮಾಡಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತೀನಿ ಫ್ರೀ ಆಗಿದ್ದಾಗ. ಹೋಗಿ ನಮ್ ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ನಾಸಿಕ್ ದಾಟಿ ಸಿಗನ್ ಬನ್ನಿ ಒಂದೇ ಸಲ.
ನೋಡಿದ್ರು ಇವಾಗ ನಾಸಿಕ್ ದಾಟ್ ಬಂದೆ. ನಾಸಿಕ್ ದಾಟಿ ಇನ್ನೇನ್ ಅಪ್ಪಗೆ ಎಂಟ್ರೆನ್ಸ್ ಆಗ್ತಾ ಇದೀನಿ. ಈ ಕಡೆ ನೋಡಿದ್ರು ಹೆಂಗ್ ಕಾಣ್ತಾ ಐತಂದ್ರೆ ನಮ್ ನೋಡಕ್ ನನ್ಗೆ ಎರಡ್ ಕಣ್ ಸಾಲ್ದು, ಇನ್ನ ಎರಡ್ ಕಣ್ಣು ಎಕ್ಸ್ಟ್ರಾ ಬೇಕಾಗ್ತತ್ ನೋಡಿ. ಈ ಕಡೆ ಇರೋದ್ನೆಲ್ಲ ನೋಡಿದ್ರೆ ನಮ್ ಗಾಡಿ ಹಗ್ಗ ಟಾರ್ಪಲ್ ಎಲ್ಲ ಹೆಂಗ್ ಆಗ್ಬಿಟ್ಟದ್ ನೋಡಿ. ಸೂಪರ್ ಗುರು. ಇಲ್ಲಿ ಯಾಕೋ ಎದುರಿಗೆ ಗುಡ್ಡ ಬಗೀತದಾರೆ, ಏನಕ್ ಬಗೀತದಾರೆ ಏನು ಒಂದು ಗೊತ್ತಿಲ್ಲ. ಇಲ್ಲಿಂದ ಅಪ್ಪುಗಳು ಸ್ಟಾರ್ಟ್, ಫುಲ್ ಅಪ್ಪುಗಳು. ನಾಸಿಕ್ ದಾಟ ಅಷ್ಟೊತ್ತಿಗೆ ಕಮ್ಮಿ ಕಮ್ಮಿ ಅಂದ್ರೆ ಒಂದ್ ಗಂಟೆ ಟೈಮ್ ಬೇಕಾತು, ಒಂದೂವರೆ ಒಂದು ಕಾಲ್ ಗಂಟೆ. ಒಂಬತ್ತುವರೆಗೆ ಎಂಟ್ರಿ ಆದನ್ನು ಒಂಬತ್ತು ಮುಕ್ಕಾಲ್ ಆಗೈತ್ ನೋಡ್ರಿ ನಾಸಿಕ್ ನಾಸಿಕ್ ದಾಟ ಅಷ್ಟೊತ್ತಿಗೆ. ಇಲ್ಲಿಂದ ಘಾಟ್ ಸೆಕ್ಷನ್ ಚಾಲು ಗುರು. ಮಳೆ ಬರ್ತೈತೆ ಅಲ್ಲೇ, ಆ ಮಳೆಗೆ ಹೋಗ್ತಾ ಇದೀನಿ. ಮಳೆ ಬಂದ್ರೆ ನಮಗ್ ತೊಂದ್ರೆ ಇಲ್ಲ, ಮಳೆ ಬಂದ್ರೆ ಫುಲ್ ಖುಷಿ ಗುರು ನಮ್ಗೆ. ಮಳೆ ಬರ್ತಿರ್ಬೇಕು ನಮಗ್ ಒಂದಲ್ಲ ಎಲ್ಲರಿಗೂ ಫುಲ್ ಖುಷಿ. ನೋಡಿ ಹೆಂಗ್ ಕಾಣುತ್ತ ಈ ಕಡೆ ಸೈಡ್ ನೋಡಿ. ಇದೇನ್ ದ್ರಾಕ್ಷಿ ತೋಟ ಏನೋ ಗೊತ್ತಿಲ್ಲ. ಹ್ಮ್ ನಮ್ ಮಡಿಕೇರಿ ಕೊಡಗಿದ್ದಂಗ ಸೇಮ್ ಹಂಗೇನೆ ಇರೋದ್ ನೋಡಿ. ಆದ್ರೆ ನಮ್ ಮಡಿಕೇರಿ ಕೊಡಗನ್ನ ಇದಕ್ ಹೋಲ್ಸಕ್ ಆಗಲ್ಲ, ಅಲ್ಲಿರೋದು ರೇಂಜ ಬೇರೆ. ನಮ್ ಮಡಿಕೇರಿ ಕೊಡಗು ಮಿನಿ ಕಾಶ್ಮೀರ, ಕರ್ನಾಟಕದ ಕಾಶ್ಮೀರ ಅಂತಾರೆ ಕೊಡಗು ಮಡಿಕೇರಿನ. ನಾವು ತಂದು ನಾಸಿಕಿಗೆ ಹೋಲ್ಸಕ್ ಆಗಲ್ಲ. ಕೊಡಗು ಮಡಿಕೇರಿ ಕರ್ನಾಟಕದ ಕಾಶ್ಮೀರ ಗುರು ಅದು. ಅಲ್ಲಿ ಟೂರಿಸ್ಟ್ ಬಹಳ ಹೋಗ್ತಾರೆ, ಟೂರಿಸ್ಟ್ ಬಹಳ ಹೋಗ್ತಾರೆ ಅನ್ನೋದೇನ್ ಪೂರ್ತಿ ಟೂರಿಸ್ಟ್ ಪ್ಲೇಸ್ ನೋಡಿ. ಲೆಫ್ಟ್ ಸೈಡ್ ಅಲ್ಲಿ ಹೆಂಗ್ ಓವರ್ಟೇಕ್ ಮಾಡ್ತಾರೆ ಬೈಕ್ನವರು. ನನಗೆ ಯಾವಾಗ್ಲೇ ನೋಡ್ ಗುರು ಪಿತ್ತ ಹತ್ತಿಗೆ ಲೆಫ್ಟ್ ಸೈಡ್ ನಾಗ ಜಾಗ ಇಲ್ದೆ ಇತ್ತಾಗ ಬಂದು ಓವರ್ಟೇಕ್ ಮಾಡ್ತಾರ ನೋಡಿ. ಲೆಫ್ಟ್ ಸೈಡ್ ನಾಗ ಯಾವತ್ತೂ ಓವರ್ಟೇಕ್ ಮಾಡಕ್ ಹೋಗ್ಬೇಡ್ರಿ. ನಾವ್ ಯಾವ್ದೋ ದ್ಯಾಸದ ಮೇಲೆ ಗಾಡಿ ಹೊಡಿತಿರ್ತೀವಿ, ಸಡನ್ಲಿ ಈಗ ಎದುರಿಗೆ ಬರೋ ಸ್ವಲ್ಪ ಆ ರೈಟಿಗೆ ಮ್ಯಾಲೆ ಜೋರಾಗಿ ಬಂದ ಅಂದ್ರೆ ನಾವ್ ಲೆಫ್ಟಿಗೆ ಎಳೆದ್ ಬಿಡ್ತೀವಿ. ಅವಾಗ ನೀವ್ ಏನಾಗ್ತೀರಿ ಹೇಳಿ? ಲೆಫ್ಟಿಗೆ ಆಟ ನೋಡ್ರಿ, ಮಿರರ್ನೇ ಕಾಣಿಸ್ತಾ ಇದೆ ನೋಡಿ ಹೆಂಗ್ ಬರ್ತಾ ಇದೆ ಲೆಫ್ಟಿಗೆ. ರೈಟಿಗೆ ಬಂದು ಓವರ್ಟೇಕ್ ಮಾಡಕ್ ಆಗಲ್ಲೇನಪ್ಪ, ರೈಟಿಗೆ ಜಾಗ ಇಲ್ಲೇನು? ಆ ಆರ್ ಟಿ ಆಫೀಸ್ನಾಗ ಇದೇನ್ ಹೇಳ್ಕೊಡೋದ್ ನಿಮ್ಗೆ ಆರ್ ಟಿ ಓಗ್ಲು ಓವರ್ಟೇಕ್ ಮಾಡೋದ್ ಲೆಫ್ಟ್ ಸೈಡ್ನಾಗ ಅಂತ ಲೈಸೆನ್ಸ್ ಕೊಡ್ಬೇಕಾದ್ರೆ. ಆ ಇವ್ರಿಗಂತೂ ಆಟೋದವರಿಗೆ ಗೊತ್ತೇ ಆಗಲ್ಲ ಗುರು. ಇನ್ನ ಕೈ ಬೇರೆ ತೋರಿಸ್ತಾನೆ ಹುಚ್ಚ, ರೈಟಿಗೆ ಓವರ್ಟೇಕ್ ಮಾಡ್ಬೇಕು ಬಂದ್ ಲೆಫ್ಟಿಗೆಲ್ಲ. ಸ್ವಲ್ಪ ಕಲ್ಕ. ಇಂಥವ್ರಿಗೆ ಏನ್ ಹೇಳ್ತೀರಿ ಗುರು? ಲೆಫ್ಟ್ ಸೈಡ್ ಅಲ್ಲಿ ಒಂದ್ ಸ್ವಲ್ಪ ಜಾಗ ಸಿಕ್ಕರೆ ಸಾಕು, ಹಂಗೆ ತೋರ್ ಬಿಡ್ತಾರೆ ಲೆಫ್ಟ್ ಸೈಡಿಗೆ. ನೋಡಿ ವಾಪಿ, ವಲ್ಸಾಡು, ಸೂರತ್, ನವಸಾರಿ, ಪೆತ್ತು, ಧರಂಪುರ, ಆ ರಾಮಶೆಂಜು, ರೆಸಂಗಾವ್. ಇಲ್ಲಿ ಯಾಕೋ ಗುಡ್ಡ ಕೊರಿತಾ ಇದಾರೆ. ಮೋಸ್ಟ್ಲಿ ಇಲ್ಲಿಂದ ಹಿಂಗೆ ಬೈಪಾಸ್ ಏನಾನ ಮಾಡ್ತಾರೆ ಅನ್ನೋ ಗುರು ಗೊತ್ತಿಲ್ಲ. ಸೀದಾ ಯಾವ್ದೋ ಮುಂಬೈ ಆಗ್ರಾ ಹೈವೇಗೆ ಏನಾನ ಬೈಪಾಸ್ ಮಾಡೋ ಎಸ್ಟಿಮೇಟ್ ಏನಾದ್ರು ಇಟ್ಕೊಂಡಿದಾರೆ ಏನೋ ಗೊತ್ತಿಲ್ಲ. ಅದಕ್ಕೆ ಕೊರಿತಿರೋದು ಅನ್ಸುತ್ ಗುಡ್ಡ. ಅಲ್ಲೆಲ್ಲ ನುಸಿ ಮಣ್ಣು ತಗ್ ತಗ್ ತಗ್ದು ಹಾಕ್ತಿದಾರೆ. ಇಲ್ಲ ಏನನ್ನ ಗಣಿಗಾರಿಕೆ ಮಾಡ್ತಾ ಇದಾರೋ ಗೊತ್ತಿಲ್ಲ. ನೋಡ್ ಗುರು, ಆ ಕಡೆ ಹಿಂದೆ ಹೆಂಗ್ ಕಾಣುತ್ತೆ. ಇನ್ನ ಮುಂದೆ ಹೋದಂಗೆಲ್ಲ ಸಾಕಾತ ಕಾಣುತ್ತೆ. ಎದುರಿಗೆ ಒಂದ್ ಗುಡ್ಡ ಕಾಣೋದು, ಅದಕ್ಕೆಲ್ಲ ಮಂಜು ಬಿದ್ದು ಮುಚ್ಕೊಂಡ್ಬಿಟ್ಟ ತಾಲೆ. ಅಲ್ಲಿ ಎದುರಿಗೆ ಒಂದ್ ಗುಡ್ಡ ಬಿದ್ದ ಗುಡ್ಡ ಬಿದ್ದತ್ತಂತಲ್ಲಿ ಗುಡ್ಡ ಇದೆ, ಅದು ಫುಲ್ ಮುಚ್ಕೊಂಡ್ಬಿಟ್ಟತೆ ಮಂಜು. ಇಲ್ಲಿಂದ ಮಳೆ ಸ್ಟಾರ್ಟ್ ಗುರು. ನೋಡಿ, ಯಾರು ಇಲ್ಲ, ಒಬ್ನೇ ಹೋಗ್ತಾ ಇರೋದು. ನೆಕ್ಸ್ಟ್ ಟ್ರಿಪ್ ಖಂಡಿತವಾಗ್ಲೂ ಕ್ಯಾಮ್ರಾ ಮ್ಯಾನ್ ಬಂದೇ ಬರ್ತಾನೆ ನಮ್ ಜೊತೆಗೆ. ಸ್ಟಿಕ್ ಇದ್ರೆ ಚೆನ್ನಾಗೆ, ಒಂದ್ ಸ್ಟಿಕ್ ಐತೆ, ಸ್ಟಿಕ್ ಹಾಕೊಂಡೆ ಮಾಡೋದು. ಎದ್ರಿಗ್ ತೋರಿಸ್ತೀನಿ ನೋಡಿ ಗುಡ್ಡ ಹೆಂಗ್ ಕಾಣುತ್ತ. ನೋಡ್ ಗುರು, ಎದ್ರಿಗ್ ಕಾಣ್ತಿರೋದ್ ಗುಡ್ಡ ಎಷ್ಟ್ ಸಖತ್ತ ಕಾಣ್ತಿದೆ. ಎಲ್ಲ ಮಂಜು ಬಿದ್ದ್ಬಿಟ್ಟತೆ, ಫುಲ್ ಮುಚ್ಕೊಂಡ್ಬಿಟ್ಟತೆ. ನೋಡ್ ಗುರು, ಇತ್ಲಾಗೆಲ್ಲ ಅಲ್ಲೇ ಕೂಲ್ ವಾತಾವರಣ. ಕೂಲ್ ವಾತಾವರಣ ಅಂದ್ರೆ ಮಳೆ ಬರ್ತಾನೆ ಇರ್ತತೆ. ಇದೊಂಥರ ನಮ್ದು ನಮ್ದು ಮಂಗ್ಳೂರ್ ಸೈಡ್ ಇದ್ದಂಗೆ ಯಾವಾಗ್ಲೂ ಮಳೆ ಬರ್ತಾನೆ ಇರ್ತತೆ. ಇನ್ನ ಮುಂದೆ ಹೋದಂಗೆಲ್ಲ ಇನ್ನ ಮುಚ್ಕೊಂತತೆ ನೋಡಿ. ಆ ಕಡೆ ಈ ಕಡೆ ಎಲ್ಲ ಮುಚ್ಕೊಂಬಿಟ್ಟತೆ. ಮುಂದಕ್ಕೆ ಹೋಗೋಣ ಬನ್ನಿ, ಮುಂದೆ ಹೆಂಗೈತ್ ನೋಡೋಣ.
ಇವಾಗ ಘಾಟಿಗೆ ಬಂದ್ವಿ ನೋಡಿ, ಘಾಟ್ ಇಳಿದು ಹೋಗ್ತಾ ಇದ್ದೀವಿ. ಆರಾಮಾಗಿ ಹೋಗ್ಬೇಕು ಭಾಳ. ಘಾಟು ಮೊನ್ನೆ ಹೋದಾಗ, ಮೊನ್ನೆ ಬಂದಾಗ ಒಂಥರ ಒಣಗಿತ್ತು, ಇವಾಗಿನ್ನೂ ಸೂಪರಾಗಿ ಕಾಣ್ತಿದೆ ನೋಡಿ. ಮಳೆ ಬಂದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂದರೆ ಭಾರಿ ಸೂಪರಾಗಿ ಕಾಣ್ತಿದೆ ನೋಡಿ. ಇದು ಯಾವ್ದು ಗುರು ಇದು ಅಣ್ಣಾಚಿ ಗಾಡಿ. ಇವಾಗ ನಮ್ಮ ಸಬ್ಸ್ಕ್ರೈಬರ್ ಗಾಡಿ ಬರ್ತಿದೆ ನೋಡಿ. ಇವ್ರು ನಮ್ಮ ವೀಡಿಯೋ ನೋಡ್ತಾರೆ, ಹಾರನ್ ಹೊಡಿತಾರೆ. ಇವಾಗ ನಿಲ್ಲಿಸಿ ಮಾತಾಡಿಸ್ಬೋದಾಗಿತ್ತು, ಘಾಟಲ್ಲಿ ಇಳಿತಾ ಇದ್ದೀನಲ್ಲ ಮೇಲೆ ಮುಂದೆ ಮೆಸೇಜ್ ಹಾಕಿದರೆ ಇಳಿಸಿ ಮಾತಾಡಿಸ್ಬೋದಾಗಿತ್ತು. ಆದರೆ ಮಾಡ್ತೀರಾ, ನಾವು ಕೆಳಗೆ ಬಂದ್ಬಿಟ್ಟು ಕೆಳಗಡೆ ಅಲ್ಲೆಲ್ಲೆಲ್ಲೆಲ್ಲಿ ನೀರು ಕಾಣ್ತಿದೆ. ಇಲ್ಲೊಂದು ಗಾಡಿ ಹೋಗಿದೆ ಅಂತೆ, ಅದನ್ನೇ ನೋಡ್ತಿರೋದು ಇವರೆಲ್ಲ. ಕೆಳಕ್ಕೊಂದು ಟ್ವೆಲ್ವ್ ವೀಲ್ ಗಾಡಿ ಬಿದ್ದತ್ತಂತೆ, ಅದನ್ನೇ ಎಲ್ಲ ನಿಂತ್ಕೊಂಡು ನೋಡ್ತಿದ್ದಾರೆ. ನಾವು ನಿಲ್ಸೋಣ ಅಂದರೆ ಜಾಗಿಲ್ಲ, ಇಲ್ಲಿ ನಿಲ್ಲಿಸ್ಲೂಬಾರ್ದು ಗಾಡಿ, ಸುಮ್ಮನೆ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಕೆಳಕ್ಕೆ ಹೋಗ್ಬಿಡೋಣ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮರಿದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ. ಬಾಯ್ ಬಾಯ್. ಇನ್ನು ಮತ್ತೊಂದು ವೀಡಿಯೋಗಾಗಿ ಕಾಯ್ತಾ ಇದ್ದೀರು. ಇದು ಪಾರ್ಟ್ ಟು ಬರುತ್ತೆ.